ನಾವು ಉತ್ತೂರು ಗ್ರಾಮಸ್ಥರು ಸುಮಾರು 4ರಿಂದ 5 ಬಾರಿ ನಾವು BO office ಕಚೇರಿಗೆ ಭೇಟಿ ಕೊಟ್ಟಿದ್ದೀವಿ. ಸುಮಾರು ರಿಕ್ವೆಸ್ಟ್ ಮಾಡಿದ್ದೀವಿ. HM request ಕೊಟ್ಟಿದ್ದು, ಲೆಟ್ರ್ ಕೊಟ್ಟಿದ್ದಾರೆ. ನಾವು ಮೌಖಿಕ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೆ ಹಿಂದಿ ಮಾಸ್ಟರ್ ಕೊಟ್ಟಿಲ್ಲ. ನಾವು ಫೋನ್ ಮುಖಾಂತರ ಕೂಡ ಹಚ್ಚಿ ಹೇಳಿದ್ದೀವಿ. 16 ಜನ ಮಕ್ಕಳು ಏನು TC ತೊಗೊಂಡು ಹೋಗ್ತಾ ಇದ್ದಾರೆ ಬೇರೆ ಕಡೆ, ಹಿಂದಿ ಸ್ಟಾಫ್ ಇಲ್ಲ ಅಂದ್ಬಿಟ್ಟು. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಕೊಡ್ತಾ ಇಲ್ಲ. ಈಗ ಕೇಳಿದರೆ ಅದನ್ನ ನಾವು ಬಂದಿದ್ದು ಇವತ್ತು 11 ಗಂಟೆ, ಇದುವರೆಗೂ ಊಟ ಇಲ್ಲ, ನೀರಿಲ್ಲ, ಕೂತ್ಕೊಂಡಿದ್ರು ಕೂಡ ಬೇಜವಾಬ್ದಾರಿ ಈಗ ಆನ್ಸರ್ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಯಾರನ್ನ ಕೇಳ್ಬೇಕೇನೋ ಇವಾಗ ನಿಮಗೆ ಗೊತ್ತಿದೆ ಏನೋ ಇವಾಗ DDP ಮೇಲೆ ಹೇಳ್ತಾ ಇದ್ದಾರೆ, ನಮ್ಮ ಅಸಹಾಯ, ನಮ್ಮ ಕೈಯಲ್ಲಿ ಏನಿಲ್ಲ, ಹಿಂದಿ ಟೀಚರೇ ಬೇಡ ಅಂದ್ಬಿಟ್ಟು ಅವರೇ ಹೇಳ್ತಾ ಇದ್ದಾರೆ. ನಾವೇನು ಮಾಡಬೇಕು ಗೊತ್ತಿಲ್ಲ. ನಾಳೆಯಿಂದ ನಾವು ಸುಮ್ಮನೆ ಇದು ಮಾಡಬಾರ್ದು ಅಂದ್ಬಿಟ್ಟು 2 ತಿಂಗಳಿಂದ ಸುಮಾರು ಟೈಮ್ ಕೊಟ್ಟಿದ್ವಿ. ನಾಳೆಯಿಂದ ಹಿಂದಿ ಮಾಸ್ಟರ್ ಬರೋವರೆಗೂ ನಾವು ಧರಣಿ ಕಂಟಿನ್ಯೂ ನಾವು DDP office ಮುಂದ್ಗಡೆ ಖಂಡಿತವಾಗಿ ಮಾಡೇ ಮಾಡ್ತೀವಿ, ಬಿಡಲ್ಲ.
ಇವತ್ತೇನಾಯಿತು ಅಂತ ಇಲ್ಲಿ ಅರ್ಜಿ?
ಇವತ್ತು ನಾವು ಯಾಕೆಂದರೆ ಶುಕ್ರವಾರ ಬಂದಿದ್ವಿ, ನಾವು ಶುಕ್ರವಾರ ಬಂದು ಹೇಳ್ಬಿಟ್ಟು ಹೋಗಿದ್ವಿ. ಆಮೇಲೆ ಸೋಮವಾರ ಖಂಡಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸೋಮವಾರ ಕೊಡ್ತೀವಿ, ಹಾಂ, ಕಳಿಸಿದ್ದೀವಿ, ಕಳಿಸ್ತೀವಿ ಅಂತ ಹೇಳಿದ್ರು.
ನಾವು ಸೋಮವಾರ ಇದು ಬಂದಿಲ್ಲ. ಆಮೇಲೆ ಈಗ ಆಗಲಿ ನೋಡೋಣ ಅಂದ್ಬಿಟ್ಟು ನಾವು ಬುಧವಾರ ಇವತ್ತು ಬಂದ್ವಿ. 11 ಗಂಟೆ ನಾವು ಬಂದಿದ್ದು. ಅಲ್ಲಿ ಬಾಗಿಲು ಮುಂದ್ಗಡೆ ಕೂತ್ಕೊಂಡಿದ್ದೀವಿ. ಮೌಖಿಕ ಯಾರಿಗೂ ನಾವೇನು ತೊಂದರೆ ಮಾಡಿಲ್ಲ. ನಮ್ಗೆ ನ್ಯಾಯ ಬೇಕು ಅಂದ್ಬಿಟ್ಟು ಕೇಳಿದ್ರೆ ಆಯಾ ನಿಮಗೂ ಗೊತ್ತು ಮೇಡಮ್ ಅವ್ರು ಎಷ್ಟು ಯಾವ ರೀತಿ ಬೇಜವಾಬ್ದಾರಿ ಉತ್ತರ ಕೊಟ್ಕೊಂಡು ನೀವೇ ನೋಡಬೇಕು.
ಅಲ್ಲಿರೋ ಅಧಿಕಾರಿಗಳು ಕ್ಯಾಮ್ರಾ ಕಿತ್ಕೊಳ್ಳೋಕೆ ಹೋಗ್ತಾರೆ ಸರ್ ಅವರು.
ಅಲ್ಲಿ ಕ್ಯಾಮ್ರಾ ಕಿತ್ಕೊಳಕ್ ಬರ್ತಾರೆ, ಅವರೊಂದು ಇದಾಕೊಂಡಿಲ್ಲ, ಟ್ಯಾಗ್ ಹಾಕೊಂಡಿಲ್ಲ.
ಒಬ್ಬ ಅಧಿಕಾರಿ ಆಗ್ಬಿಟ್ಟು ಅವರು ಕ್ಯಾಮ್ರಾ ಕಿತ್ಕೊಳ್ಳೋಕೆ ಬರ್ತಾರೆ ಅವರು.
ಒಬ್ಬ ಅಧಿಕಾರಿಗೆ ಅವ್ರಿಗೆ ಏನೋ ಇದು ಕೊಡೋದು ಮೋಸ್ಟ್ಲಿ ನಾನು ಅನ್ಕೊಂತೀನಿ ಅವರು BOಗೆ ಹೆಲ್ಪಿಂಗ್ ಏನೋ ಅಂದರೆ ಇಂಥ ಹಿಂಗೆ ಇದೇ ಕ್ವಶನ್ ಹೇಳ್ಕೊಡ್ತಾರೇನೋ, ಅವರೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಏನು ಸ್ಟಾಫ್ ಇಟ್ಕೊಂಡಿರ್ತಾರಲ್ಲ, ಇದೇ ರೀತಿ ಆನ್ಸರ್ ಹೇಳ್ಕೊಡ್ತಾರೇನೋ BO ಮೇಡಮ್ಗೆ ಅವರು ಅನ್ಸ್ತದೆ. ಯಾಕೆಂದರೆ ಅವರು ಮನೆ ಇದ್ರು. ಇವಾಗ ಟ್ಯಾಗ್ ನಿಮ್ಗೂ ವಿಡಿಯೋದೆಲ್ಲ ನೋಡಿದ್ರಲ್ಲ, ಟ್ಯಾಗ್ ಯಾರು ಹಾಕೊಂಡಿದ್ರು ಒಳಗಡೆ ನಮಗೆ ಕೇಳ್ತಾರೆ ರೋಡಿಸಮ್ ಅಂದ್ಬಿಟ್ಟು. ಅವ್ರು ರೋಡಿಸಮ್ ಮಾಡಿದ್ವಿ ಇವಾಗ ನಮಗೆ ಹುಚ್ಚೆಬ್ಬಿಸಿ. ಯಾಕಂದ್ರೆ ಬೆಳಗ್ಗಿಂದ ಊಟ ಇಲ್ಲ, ನೀರಿಲ್ಲ, ನಾವು ಕಾಯ್ತಾ ಇದ್ದೀರಿ. ನಾವು ನಮ್ಮ ನೋವು ನಮಗೆ ಗೊತ್ತು. ಈಗ ನೋಡಿ, ಇವಾಗ ಬಂದು ನಿಮಗೆ ಗೊತ್ತಲ್ಲ, ನಮ್ಮನ್ನು ಹುಚ್ಚೆಬ್ಬಿಸ್ತಾ ಇದ್ದಾರೆ. ನಾವು ಗಲಾಟೆ ಮಾಡಿದ್ರೆ ನಮ್ಮ ಮೇಲೆ ದೂರ ಆಗ್ತಾ ಇದ್ದಾರೆ. ಈಗ ನಾವು ಕೇಳ್ತಾ ಇರೋದು ಒಬ್ಬ ಅಫ್ಸಾಲ್ ಒಬ್ಬ ಮಾಸ್ಟರ್ ಕೇಳ್ತಾ ಇರೋದು. ನೀವು ಯಾಕಂದ್ರೆ ನೀವು ಸಮಯಕ್ಕೆ ತಗ್ಗಟ್ಟಕ್ಕೆ ಬಂದು ನಮಗೆ ಪರವಾಗಿ ನಿಮ್ಗೆ ಸ್ವಲ್ಪ ತೊಂದರೆ ಆಗಿರ್ಬೋದು. ಅದಕ್ಕೆ ನಾವು ತಪ್ಪ ಕ್ಷಮಾಪಣೆ ಕೇಳ್ತಾ ಇದ್ರು. ಯಾಕೆ ಕೇಳ್ತಾ ಇದ್ರೆ
ಅಣ್ಣ ನಮಸ್ತೆ ಅಣ್ಣ.
ಬಿಡಿ.
ಅಂದ್ರೆ ಅಲ್ಲಿ ಕೇಳ್ಬೇಕು. ಇಲ್ಲಿ ಯಾಕೆ ಕೇಳ್ಬೇಕಂದ್ರೆ ಪಾಪ ನಿಮ್ಮ ಮೇಲೆ ಅವ್ರು ರೋಡಿಸಮ್ ಮಾಡ್ಕೊಂಡು ಬಂದಿದ್ದಾರೆ.
ಅಣ್ಣ, ಇಲ್ಲಿ BO ಆಫೀಸಲ್ಲಿ ಒಂದು ಇಂಗ್ಲೀಷ್ ಟೀಚರ್ನ ಈಗ ಉತ್ತೂರು ಕೊಟ್ಟಿಲ್ಲ.
ನಮ್ಮ ಪರವಾಗಿ ಬಂದಿದ್ದಕ್ಕೆ ನಿಮ್ಮ ಮೇಲೆ ರೋಡಿಸಮ್ ಮಾಡಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕ್ಷಮಾಪಣೆ ಕೇಳ್ತಾ ಇದ್ದೀರಿ.
ಕೇಳಕ್ಕೆ ಹೋದ್ರೆ ಅಮ್ಮ ಹಿಂದಿ ಸಬ್ಜೆಕ್ಟೇ ಬೇಕಾಗಿಲ್ಲ ನಮಗೆ, ತೆಗೆದಾಕ್ರಿ ಅಂತ ಬೇಜವಾಬ್ದಾರಿ ಕೊಡ್ತಾರೆ.
ದಯವಿಟ್ಟು ನೀವು ನಾಳೆ ಏನಾದರೂ ಇದು ಬಂದರೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು ನಿಮ್ಮದನ್ನ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈಗ.